ಹುಷಾರಾಗಿದ್ದಾರಾ? ಏನು ಕತೆ? ಲೇಡೀಸ್ ಎಲ್ಲ ಇದ್ದಾರೆ. ಪಾಪ ಟೆನ್ಷನ್ ಆಗಿಬಿಟ್ಟಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರಾ ಅಂತ. ಕಾರ್ ಪರಿಸ್ಥಿತಿ ಹೆಂಗಾಗಿದೆ ಪಾ ದೇವ್ರೆ. ಯಾವ ಕಡೆಯಿಂದಾರೋ ಅನ್ಸುತ್ತಾ ಇದು ಸೆಲ್ಟೋಸ್ ಅಂತ ಮಾಡ್ತಾರೆ. ಮಠ ಮಠ ಮಧ್ಯಾಹ್ನ ಅಲ್ಲೇನಾ? ಓ ಓ ಬ್ರೋ, ಉಲ್ಟಾ ಬಿದ್ದೋಯ್ತು car. Shit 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 ಗುರು, ಏನಾಯಿತು? ಬಾ ಬಾ ಬಾ, ಉಲ್ಟಾನೇ ಬಿದ್ದೋಗಿದೆ. ಏನಾದರೂ ಏನು ಕತೆ? ಇಳ್ಕೊಳ್ಳಿ ಇಳ್ಕೊಳ್ಳಿ. ಶಿಟ್ ಗುರು, ಈಗ ಜಸ್ಟ್ ಆಯಿತು ಗೈಸದು. ಜನ ಓಡ್ ಬಂದು ಹುಷಾರಾಗಿದ್ದಾರಾ? ಏನು ಕತೆ? ಲೇಡೀಸ್ ಎಲ್ಲ ಇದ್ದಾರೆ. ಸದ್ಯ ಆ್ಯಂಬುಲೆನ್ಸ್ ಬಂದಿದೆ. ಫುಲ್ ಫ್ಯಾಮಿಲಿ ಇರಬೇಕು ಕಾರಲ್ಲಿ. ಹಲೋ ಮಗ, ಮಾಡ್ತೀನಿ ತಡಿ, ಕಾಲ್ ಮಾಡ್ತೀನಿ ತಡಿ ಮಗ ವಾಪಸ್ಸು. ತೆಗೆದ್ರ ಬ್ರೋ ಎಲ್ರೂ ಇದ್ದಾರಾ ಇನ್ನ? ಒಳಗಿದ್ದಾರಾ ಇನ್ನ? ಇದ್ದಾರೆ ಇನ್ನ. ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲಪ್ಪ, ದೇವ್ರು ದೊಡ್ಡವರು.
ಮೂರೇ ಜನನಾ? ಕೇಳಿ, ಮೂರೇ ಜನನ ಕೇಳಿ. ಅಲ್ಲ.
ಬಿಡಿ ಬಿಡಿ, ಸದ್ಯಕ್ಕೇನಾಗಿಲ್ಲ. 3 ಜನ ಇದ್ರಂತೆ ಗುರು. ಎಲ್ಲ ಸೋರೋಗ್ತೈತೆ. ಪೊಲೀಸ್ನವ್ರು ನಮಗಿಂತ ಒಂದು ಸೆಕೆಂಡ್ ಮುಂಚೆ ನೋಡ್ಬಿಟ್ಟಿದ್ದಾರೆ, ಅವ್ರು ಓಡಿದ್ದಾರೆ. ಯಾವ ಕಡೆಯಿಂದಾರೋ ಅನ್ಸುತ್ತೆ ಇದು ಸೆಲ್ಟೋಸ್ ಅಂತ. ಹುಷಾರಾಗಿದ್ದಾರಾ?
ಎಲ್ಲರೂ ಚೆನ್ನಾಗವ್ರೆ ಇರ್ರಿ. ಎಲ್ಲಿದಾರ ಅಲ್ಲಿ ನಿಂತವ್ರು ನೋಡಿ. ಹಾ, ಅವರೇನೆ ಕರೀಲಾ?
ಪಾಪ ಟೆನ್ಷನ್ ಆಗಿಬಿಟ್ಟಿದ್ದಾರೆ, ಎಲ್ಲರೂ ಆರಾಮಾಗಿದ್ದಾರಾ ಅಂತ.
ಇವ್ರೇನಾ? ಇವ್ರೇ ಏನು ತಲೆ ಕೆಡಿಸ್ಕೊಬಿಡಿ, ಎಲ್ಲ ಚೆನ್ನಾಗಿದ್ದೀರಾ? ಗಾಡಿ ತಾನೇ ಆಗಿರೋದು, ಸುಮ್ಮನಿರಿ. ಏನಿದು?
ಕಾರ್ ಪರಿಸ್ಥಿತಿ ಹೆಂಗಾಗಿದೆ ಪಾ ದೇವ್ರೆ.
ಮರಿ ಯಾವ ಸ್ಟೈಲಲ್ಲಿ ಆಗದೆ, ಯಾಕೆ ಹಿಂಗಾಯ್ತು? ಬ್ರೇಕ್ ಇದಾಗಿರ್ಬೇಕು.
ಸದ್ಯ ಯಾರಿಗೂ ಏನೂ ಆಗಿಲ್ವಲ್ಲ, ಗ್ರೇಟು. ಒಬ್ರಿಗೂ ಏನೂ ಆಗಿಲ್ಲ. ಅದೇ ಎಷ್ಟು ಏರ್ ಬ್ಯಾಗ್ ಇರುತ್ತೆ? ಇದು ಓಪನ್ ಆಗಿದೆ ಏರ್ ಬ್ಯಾಗು.
ಸೈಡ್ ಓಪನ್ ಆಗಿಲ್ಲ ಅಲ್ಲ.
ಹಾಂ, ಫುಲ್ ಹಿಂಗೆ ಮಲ್ಕೊಂಬಿಟ್ಟಿತ್ತು ಬ್ರೋ. ಡಿವೈಡ್ರಿಗ 3-4 ಜನನೂ ಇದ್ದಾರೆ, ಅಲ್ಲೇ ಇದ್ದಾರೆ, ಎಲ್ಲ ಅಲ್ಲೇ ಇದ್ದಾರೆ, ಎಲ್ಲ ಆರಾಮಾಗಿದ್ದಾರೆ.
ಇನ್ನಿಬ್ರಲ್ಲ.
ಹ್ಞೂ ಹೋಣ. ಓಕೆ ಬನ್ನಿ, ನಾವು ಹೋಗೋಣ. ಸುಮ್ಮನೆ ಜನ ಜಾಸ್ತಿ ಆದಷ್ಟು, ಕ್ರೌಡ್ ಜಾಸ್ತಿ ಆದಷ್ಟು ಇನ್ನೂ ಜನ ಬಂದು ನಿಂತ್ಕೋತಾರೆ. ನಮ್ಮ ಕಣ್ಮುಂದೆ ಆಯ್ತಲ್ಲ ಪಾ, ಒಂಥರ ಆಗ್ಬಿಡ್ತದು. ಕಾರ್ ಬಿದ್ದಿದ್ದು ಯಪ್ಪ. ನಾವು ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಪಾಪ ಜನ ಬಂದರು ಬಿಡಿ, ಪಟ್ಟಂತ ಜನ ಬಂದು ಎತ್ತಿದ್ರು. ಯಾರಿಗೂ ಏನೂ ಆಗಿಲ್ಲ ಗುರು, ಲೈಟಾಗಿ ಸ್ಕ್ರಾಚಸ್ ಅದು ಇದು ಬಿದ್ದಿದೆ ಅಷ್ಟೇ. ಎಲ್ಲರೂ ಫುಲ್ ಆರಾಮಾಗಿದ್ದಾರೆ, ಅದು ಗ್ರೇಟು. ಈ ಥರ ಆಗಿದ್ರು. ಕೀ ಅಲ್ಲೇ ಬಿಟ್ಟಿದ್ದೆ ಅಣ್ಣ. ಹ್ಞೂ, ಕಾರ್ ಪಲ್ಟಿ ಆಗ್ಬಿಡ್ತು. ಹಾಂ,
ಬ್ರೇಕ್ ಹಾಕ್ಬಿಟ್ಟು.
ಅದೇನಾಗಿದೆ, ಡಿವೈಡ್ರಿಗೆ ಹೊಡೆದ್ಬಿಟ್ಟಿದ್ದಾರೆ. ಡಿವೈಡ್ರಿಗೆ ಹೊಡೆದ್ಬಿಟ್ಟು ಟಾಪಲ್ಲಿ ಆಗಿಬಿಟ್ಟಿದೆ ಕಾರು. ಯಾರಿಗೂ ಏನಾಗಿಲ್ಲ, ಎಲ್ಲ ಆರಾಮಾಗಿದ್ದಾರೆ. ಅಲ್ಲೇ ನಿಂತಿದ್ದಾರೆ ನೋಡ್ರಿ ಅವರೇ. ಹ್ಞೂ, ಅಂತ ಲೆಕ್ಕದಲ್ಲಿ ಹೋಯ್ತು ಕಾರು ಬಿಡಿ. ಕಾರು ಹೋದರೆ ಹೋಯ್ತು, ಅವ್ರು ಚೆನ್ನಾಗವ್ರಲ್ಲ. ಏನು ಒಂಚೂರು ಸ್ಕ್ರ್ಯಾಚಸ್ ಲೈಟಾಗಿದೆ ಅಷ್ಟೇ, ಅದು ಬಿಟ್ಟು ಇನ್ನೇನೂ ಆಗಿಲ್ಲ. ಕಾರ್ ಇನ್ನೊಂದು ತೊಗೊಂಬೋದು ಬಿಡ್ರಿ, ಹೋದರೆ ಹೋಯ್ತು. ಹಾಂ, ಹತ್ಕೊಳ್ಳಿ.